Hello, hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರ್ ಜಯನಗರದಲ್ಲಿರುವಂತಹ ಶ್ರೀ ಸಾಯಿ ಇಮಿಟೇಶನ್ ಜುವೆಲ್ಲರಿ ಅವರ ಶಾಪಲ್ಲಿ ಬ್ಯೂಟಿಫುಲ್ ಆದಂತಹ ವಾರಂಟಿ ಒಡವೆಗಳನ್ನ ನೋಡೋಣ. ಅಂಡ್ ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕು, ಒಂದು ಶೇರು, ಒಂದು ಕಮೆಂಟ್ ಮಾಡಿ ಫ್ರೆಂಡ್ಸ್. ಬನ್ನಿ, ಈಗ ಇವರ ಶಾಪಲ್ಲಿ 1 ಗ್ರಾಮ್ ಗೋಲ್ಡ್ ಒಡವೆಗಳಿಗೆಲ್ಲ 6 ಮಂತಿಂದ 1 ಇಯರ್ವರೆಗೂ ವಾರಂಟಿ ಇರುವಂತಹ ಒಡವೆಗಳು ಸಿಗುತ್ತೆ ಫ್ರೆಂಡ್ಸ್. ಚೈನು, ಸರ, ಓಲೆ, ಕರಿಮಣಿ, ತಾಳಿ ಸರಗಳು, ಬ್ರೈಡಲ್ ಸೆಟ್ಸ್ಗಳು, ಸಿಲ್ವರ್ ಶೇಡ್ ಜ್ಯುವೆಲ್ರಿಗಳು ಮತ್ತು ಗ್ಯಾರಂಟಿ ಬಳೆಗಳು, ಕ್ರಿಸ್ಟಲ್ ಸರಗಳು, ಜುಮ್ಕಗಳು, ಮೋಪ್ ಚೈನ್ಗಳು, ಇನ್ನೂ ತುಂಬ ವೆರೈಟಿ ಗೋಲ್ಡ್ ಜ್ಯುವೆಲ್ರಿಗಳನ್ನ ಇವರ ಶಾಪಲ್ಲಿ ನೋಡ್ಬೋದು ಫ್ರೆಂಡ್ಸ್. ಎಲ್ಲವೂ ನಿಮಗೆ 6 ಮಂತಿಂದ ಒಂದು ವರ್ಷದವರೆಗೆ ವಾರಂಟಿ ಕೂಡ ಸಿಗುತ್ತೆ ಗೈಸ್. ಹಾಗೆ ಕೆಲವೊಂದು ಒಡವೆಗಳಿಗೆ ನಿಮಗೆ ಒಂದು ವರ್ಷದೊಳಗಡೆ ಏನಾದರೂ ಆದರೆ ಆ ಐಟಮ್ನ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಮಾಡ್ಕೊಡ್ತಾರೆ. ಹಾಗೆ ಇನ್ನೂ ಕೆಲವೊಂದು ಒಡವೆಗಳು ಏನಾದರೂ ವಾರಂಟಿಗಿಂತ ಮುಂಚೆ ಏನಾದರೂ ಡ್ಯಾಮೇಜ್ ಆದರೆ ಸೊ ಫ್ರೀಯಾಗಿ ರೀಪಾಲಿಶ್ ಕೂಡ ಮಾಡಿಕೊಡ್ತಾರೆ. ಹಾಗೆ ನನ್ನ ಚಾನಲ್ ಕಡೆಯಿಂದ ಹೋದರೆ ನಿಮಗೆ 10%ವರೆಗೂ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಸೊ ಕೊರಿಯರ್ ಆಪ್ಷನ್ ಇರುತ್ತೆ. ನೀವು ವಿಡಿಯೋ ಕಾಲ್ ಫೆಸಿಲಿಟಿ ಕೂಡ ತಗೋಬೋದು. ಮೂರು ವೆರೈಟೀಸ್ನ ನೋಡ್ಬೋದು. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಪಾರ್ಟ್ 1 ಆಗಿ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್, because ತುಂಬಾ ಜ್ಯುವೆಲ್ರೀಸ್ ಇರೋದ್ರಿಂದ ಸೊ ಪಾರ್ಟ್ 1 ಆಗಿ ಶೇರ್ ಮಾಡ್ತಾ ಇದ್ದೀನಿ. ಎಲ್ಲ ಒಡವೆಗಳನ್ನ ಒಂದೇ ವಿಡಿಯೋದಲ್ಲಿ ತೋರ್ಸೋಕ್ಕಾಗೋದಿಲ್ಲ. ಸೊ ಪಾರ್ಟ್ 1, ಪಾರ್ಟ್ 2 ಅಂತ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಯಾವುದಾದ್ರೂ ಜ್ಯುವೆಲ್ರಿ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿದ್ರೆ ನಿಮಗೆ ಕೊರಿಯರ್ ಫೆಸಿಲಿಟಿ ಕೂಡ ಕೊಡ್ತಾರೆ. ಬನ್ನಿ, ಈಗ ಇವರ ಶಾಪ್ ಎಲ್ಲಿ ಬರುತ್ತೆ ಅನ್ನೋ ಲೊಕೇಶನ್ ಕೂಡ ನೋಡ್ಕೊಂಬರೋಣ. ನೋಡಿ, ಇದು ಸಾಯಿ ಇಮಿಟೇಶನ್ ಜುವೆಲ್ಲರಿ ಅಂತ ಜಯನಗರ ಬಸ್ ಸ್ಟಾಪ್ ಆಪೋಸಿಟನ್ನೇ ಈ ಶಾಪ್ ಇರುತ್ತೆ. ಸೊ ಪಕ್ಕದಲ್ಲಿ ನಿಮಗೆ ಶ್ರೀ ಭವಾನಿ ಕಂಗನ್ ಸ್ಟೋರ್, ಈ ಶಾಪ್ ಪಕ್ಕದಲ್ಲೇ ಶ್ರೀ ಸಾಯಿ ಇಮಿಟೇಶನ್ ಜುವೆಲ್ಲರಿ ಶಾಪು ಲೊಕೇಟ್ ಆಗಿರುತ್ತೆ. ಬೇರೆ ಏನಾದರೂ ಡೌಟ್ಸ್ ಇದ್ರೆ, ಪ್ರೈಸ್ ಎಂಕ್ವೈರಿ ಇದ್ರೆ, ಸೊ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಕಂಪ್ಲೀಟ್ ಡೀಟೇಲ್ಸ್ನ ಅವರು ಕೊಡ್ತಾರೆ. ಸೊ ಅಡ್ರೆಸ್ ಗೊತ್ತಾಗ್ಲಿಲ್ಲ ಅಂದ್ರೂ ಕೂಡ ನೀವು ಜಯನಗರ ಬಂದು ಕಾಲ್ ಮಾಡಿದ್ರೆ ಅವ್ರ ಅಡ್ರೆಸ್ನ ಗೈಡ್ ಮಾಡ್ತಾರೆ, ಹಾಗೆ ಲೊಕೇಶನ್ ಕೂಡ ಶೇರ್ ಮಾಡ್ತಾರೆ. ಸೊ ನನ್ನ ಚಾನಲ್ನ ಫಾಲೋ ಮಾಡೋರಿಗೆ ಹಾಗೆ ನನ್ನ ಚಾನಲ್ ಕಡೆಯಿಂದ ಹೋದವರಿಗೆ 10% ಡಿಸ್ಕೌಂಟ್ ಕೂಡ ಸಿಗುತ್ತೆ. ಬನ್ನಿ, ಏನೆಲ್ಲ ವೆರೈಟೀಸ್ ಇದೆ ಅಂತ ಈಗ ನೋಡ್ಕೊಂಬರೋಣ.
ಹಾಯ್, ಹೇಳಿ ಮೇಡಮ್.
ಶಾಪ್ ಎಲ್ಲಿ ಬರುತ್ತೆ, ಅಡ್ರೆಸ್ ಹೇಳಿ.
ಮೇಡಮ್, ಇದು ಜಯನಗರ third block Bus stop ಇದೆ, ಅದು ಆಪೋಸಿಟ್ ಶ್ರೀ Sai.
okay. Bus stop opposite.
ಹೌದು, ಬಸ್ ಸ್ಟಾಪ್ ಆಪೋಸಿಟೇ ಶ್ರೀ ಸಾಯಿ ಇಮಿಟೇಶನ್ ಜುವೆಲ್ಲರಿ ಅಂತ.
ಏನು ವೆರೈಟಿ ಸಿಗುತ್ತೆ?
ಮೇಡಮ್, ಚೋಕರ್ಸ್ ಪ್ರತಿಯೊಂದು ಫಂಕ್ಷನ್ಸಿಗಾಗಿರ್ಬೋದು, ಮುಹೂರ್ತಮ್ಗಾಗಿರ್ಬೋದು, ಎಲ್ಲ ಸಿಗುತ್ತೆ.
ಎಲ್ಲ ಗ್ಯಾರಂಟಿ jewels.
ಚೋಕರ್ ಹೌದು. ಬ್ಯಾಂಗಲ್ಸು ಮತ್ತು ವಿತ್ ಚೈನ್ ಮಾತ್ರ 6 ಮಂತ್ ವ್ಯಾರಂಟಿ ಇರುತ್ತೆ. Piece to piece exchange ಇರುತ್ತೆ ನಿಮಗೆ 6 ಮಂತ್ ಒಳಗಡೆ ಬ್ಲ್ಯಾಕ್ ಆದರೆ.
Okay okay
necklace ಎಲ್ಲ, ಇಯರಿಂಗ್ಸು ಪ್ರತಿಯೊಂದು ಸಿಗುತ್ತೆ ಮೇಡಮ್.
ಓಕೆ.
ಇದು ನೋಡಿ, ಚೋಕರ್ ಟೈಪು 550ಇಂದಷ್ಟೇ.
ಸ್ಟಾರ್ಟಿಂಗು ಯಾವ ಪ್ರೈಸಿಂದ ಸಿಗ್ಬೋದು?
ಪ್ಲಸ್ ಇಯರಿಂಗು ಬರುತ್ತೆ ನಿಮಗೆ.
ಹಾಂ ಹಾಂ ಓಕೆ.
ಪ್ಲಸ್ ಇದು 6 ಮಂತ್ ಒಳಗಡೆ ಬ್ಲ್ಯಾಕ್ ಆದರೆ ಒನ್ ಟೈಮ್ ಪಾಲಿಶ್ ಇರುತ್ತೆ.
ಒನ್ ಟೈಮ್ ಪಾಲಿಶ್ ಇರುತ್ತೆ.
ಹೌದು.
ಓಕೆ, ಇದೆಲ್ಲ 6 ಮಂತ್ ವಾರಂಟಿ.
ಹೌದು, ಇದೆಲ್ಲ 6 ಮಂತ್.
ಸ್ಟಾರ್ಟಿಂಗ್ 500ಇಂದ ಶುರುವಾಗುತ್ತೆ.
ಹೌದು ಮೇಡಮ್, ಇದೆಲ್ಲ ಹೌದು,
ಸಿಂಪಲ್ ಚೋಕರ್ಗಳಿವೆಲ್ಲ ವಿತ್ ಇಯರಿಂಗ್ಸ್ ಬಂದ್ಬಿಡುತ್ತೆ. ಸೊ ಸ್ಟಾರ್ಟಿಂಗ್ 500ಇಂದ ಸ್ಟಾರ್ಟ್ ಆದರೆ ಅಪ್ ಟು 1500ವರೆಗೂ ಸಿಗುತ್ತೆ.
1500 ಒಳಗಡೆ ಸಿಗುತ್ತೆ ಮೇಡಮ್. ಹೌದು.
ಓಕೆ, ತುಂಬಾ ಚೆನ್ನಾಗಿದೆ. ಸ್ಟೋನ್ ವರ್ಕ್ ಎಲ್ಲ ಚೆನ್ನಾಗಿದೆ ನೋಡಿ. ಸೊ ವಿತ್ ಇಯರಿಂಗ್ಸ್ ಬರುತ್ತೆ. ನಿಮ್ಗೆ ಏನಾದರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ. ಕೊರಿಯರ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇರುತ್ತೆ, ಬಟ್ ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಇರುತ್ತೆ ಫ್ರೆಂಡ್ಸ್. ಬಸ್ ಸ್ಟಾಪ್ ಆಪೋಸಿಟೇ ಇರುತ್ತೆ ಜಯನಗರ ಬಸ್ ಸ್ಟಾಪು. ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಅಡ್ರೆಸ್ನ ಗೈಡ್ ಮಾಡ್ತಾರೆ.
ಹೇಳಿ ಮೇಡಮ್, ಏನು ಬೇಕಿತ್ತು?
ಇನ್ನು ತುಂಬ ಕಲೆಕ್ಷನ್ಸ್ ಇದೆ ನೋಡಿ. ಸ್ಯಾಂಪಲ್ಗೆ ಒಂದು ಎರಡೆರಡು ತೋರಿಸಿದ್ದೀವಿ. ಸೊ ಇದೆಲ್ಲ ಅದೇನೆ. ಸೊ ಎಲ್ಲ ತೋರ್ಸೋದಕ್ಕೆ ಆಗೋದಿಲ್ಲ. ಸೊ ಸ್ಯಾಂಪಲ್ಗೆ ಒಂದು ಎರಡು ತೋರಿಸಿರ್ತೀವಿ. ನಿಮ್ಗೆ ಏನಾದರೂ ಜೆನ್ಯೂನ್ ಆಗಿ ಬೇಕು ಅಂದರೆ ಅವರು ಫೋಟೋಸ್ನ ಕಳಿಸ್ಕೊಡ್ತಾರೆ. ಸೊ ಪ್ರೈಸಸ್ಸು ಕೂಡ ಮೆನ್ಷನ್ ಮಾಡಿ ಹೇಳ್ತಾರೆ ನಿಮ್ಗೆ ಎಷ್ಟಿದೆ ಅಂತ. ನೀವು ಕೊರಿಯರ್ ಫೆಸಿಲಿಟಿ ತೊಗೋಬೋದು ಫ್ರೆಂಡ್ಸ್. ನೋಡಿ, ತುಂಬಾ ಕಲೆಕ್ಷನ್ಸ್ ಇದೆ, ಚೆನ್ನಾಗಿದೆ ಎಲ್ಲ ಡಿಸೈನ್ಸ್ ಎಲ್ಲ. ಸೊ ಸಿಂಪಲ್ ಚೋಕರ್ಸು ಸ್ಟಾರ್ಟಿಂಗ್ 500 to 1500. ಇದೆಲ್ಲ ವಿಕ್ಟೋರಿಯನ್ ಕಲೆಕ್ಷನ್ಸು, ಸ್ಟಾರ್ಟಿಂಗ್ 2000ದಿಂದ ಶುರುವಾಗುತ್ತೆ.
ಜಸ್ಟ್ ಇದು ಒಂದೇ ವೇರ್ ಮಾಡಿದ್ರೆ ಬೇರೆ ಏನು ವೇರ್ ಮಾಡೋ ಅವಶ್ಯಕತೆ.
ಹೌದು, ಫುಲ್ ಗ್ರ್ಯಾಂಡ್ ಇದೆ ನೋಡಿ.
ಇದು ಒಂದು ನೆಕ್ ಪೀಸ್.
ಸೊ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ. 2000ದಿಂದ ಸ್ಟಾರ್ಟ್ ಆಗುತ್ತೆ. ಇನ್ನೂ ತುಂಬ ಕಲೆಕ್ಷನ್ಸ್ ಇದೆ ನೋಡಿ. ಇದೆಲ್ಲ ಅದೇನೆ. ತುಂಬ ವೆರೈಟಿ ಡಿಸೈನ್ ಸಿಗುತ್ತೆ ನಿಮಗೆ. ಸ್ಟಾರ್ಟಿಂಗ್ 2000. ನೋಡಿ, ಈ ಥರ ಬರುತ್ತೆ ಡಿಸೈನು. ಫುಲ್ ಗ್ರ್ಯಾಂಡ್ ವರ್ಕ್ ಇದೆ, ಚೆನ್ನಾಗಿದೆ ನೋಡಿ. ಇದು 3350, ಬ್ಯೂಟಿಫುಲ್ ಆಗಿದೆ. ಸೊ ಇದು ತೋರಿಸಿದ್ನಲ್ಲ, ಇದು 4600 ರುಪೀಸು, 4600 ರೂಪಾಯಿ ಇದು. ಚೆನ್ನಾಗಿದೆ. ಆ್ಯಂಡ್ ಇದು ಬಂದು ನಿಮಗೆ 2700. ನೋಡಿ, ಇದು ಬರೀ 2700 ರೂಪಾಯಿ, 2700 ರುಪೀಸು. ಆ್ಯಂಡ್ ಇದು ಬಂದು 4800ದಿಂದ ಶುರುವಾಗುತ್ತೆ. ಈ ಥರ ಡಿಸೈನ್ ಎಲ್ಲ ಸಿಗುತ್ತೆ. ಫ್ಲವರ್ ಡಿಸೈನ್ ಇದೆ, ಫುಲ್ ಸ್ಟೋನ್ ಗ್ರ್ಯಾಂಡ್ ಇದೆ ನೋಡಿ.
ಇದು ಒಂದು ನೆಕ್ ಪೀಸ್.
ಸೊ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ. 2000ದಿಂದ ಸ್ಟಾರ್ಟ್ ಆಗುತ್ತೆ. ಇನ್ನು ತುಂಬ ಕಲೆಕ್ಷನ್ಸ್ ಇದೆ ನೋಡಿ. ಇದೆಲ್ಲ ಅದೇನೆ ನೋಡಿ. ಇಲ್ಲೆಲ್ಲ ತುಂಬ ಡಿಸೈನ್ಸ್ ಇದೆ. ಇದು 2600.
ನೋಡಿ, ಈ ಥರ ಬರುತ್ತೆ.
ಇದು ಕೂಡ AD stone jewellery, full grand work ಇದೆ. ಬೇರೆ ಬೇರೆ ಕಲರ್ ಆಪ್ಷನ್ ಕೂಡ ಇದೆ ನಿಮಗೆ. ಡಿಸೈನ್ಸ್ ಎಲ್ಲ ತುಂಬಾ ಇದೆ, ಚೆನ್ನಾಗಿದೆ ನೋಡಿ. ಇದು 1960 ರೂಪಾಯಿ.
ನೋಡಿ, ಇದು 3950.
ರುಪೀಸ್, ಬ್ಯೂಟಿಫುಲ್ ಆಗಿದೆ. ಸೊ ಇದು ತೋರಿಸಿದ್ನಲ್ಲ, ಇದು 4600 ರುಪೀಸು, 4600 ರೂಪಾಯಿ ಇದು. ಚೆನ್ನಾಗಿದೆ. ಆ್ಯಂಡ್ ಇದು ಬಂದು ನಿಮಗೆ 2700. ನೋಡಿ, ಇದು ಬರೀ 2700 ರೂಪಾಯಿ, 2700 ರುಪೀಸು. ಆ್ಯಂಡ್ ಇದು ಬಂದು 4860. ಈ ಥರ ಡಿಸೈನಲ್ಲೂ ಸಿಗುತ್ತೆ. ಫ್ಲವರ್ ಡಿಸೈನ್ ಇದೆ, ಫುಲ್ ಸ್ಟೋನ್ ವರ್ಕು, ಚೆನ್ನಾಗಿದೆ. ಸೊ 4860 ರುಪೀಸ್. ನೋಡಿ, ಇಲ್ಲೆಲ್ಲ ತುಂಬ ಡಿಸೈನ್ಸ್ ಇದೆ. ಇದು 2600. ಇದು ಕೂಡ ಏಡಿ ಸ್ಟೋನ್ ಜ್ಯುವೆಲ್ರಿ. ಬೇರೆ ಬೇರೆ ಕಲರ್ ಆಪ್ಷನ್ ಕೂಡ ಇದೆ ನಿಮಗೆ. ಡಿಸೈನ್ಸ್ ಎಲ್ಲ ತುಂಬ ಇದೆ, ಚೆನ್ನಾಗಿದೆ ನೋಡಿ. ಇದು 1960 ರೂಪಾಯಿ, 1960 ರುಪೀಸು. ಚೆನ್ನಾಗಿದೆ ನೋಡಿ. ಇದು ಒಂದು ಮುಹೂರ್ತಕ್ಕೆ, ಸೊ ಸ್ಯಾರಿಗೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಫುಲ್ ಗ್ರ್ಯಾಂಡ್ ವರ್ಕ್ ಇದೆ. ಟೆಂಪಲ್ ಜ್ಯುವೆಲ್ರಿ, ಆ್ಯಂಟಿಕ್ ಜ್ಯುವೆಲ್ರಿ ಚೆನ್ನಾಗಿದೆ. ಇದು ಎಷ್ಟು ಪ್ರೈಸು ಮೇಡಮ್ ಇದು?
10,000.
10,000 ಚೇಂಜ್ ಇದೆ. ಓಕೆ, ಇದೆಲ್ಲ 10,000 ಪ್ಲಸ್ ವಿತ್ ಎಲ್ಲದಕ್ಕೂ ನಿಮಗೆ 10% ಡಿಸ್ಕೌಂಟ್ ಇರುತ್ತೆ.
ಡಿಸ್ಕೌಂಟ್ ಇದೆ.
ತುಂಬ ಕಲೆಕ್ಷನ್ಸ್ ಇದೆ. ಇದೆಲ್ಲ ಅದೇ ಏಡಿ ಸ್ಟೋನ್ ಜ್ಯುವೆಲ್ರಿ, ಚೆನ್ನಾಗಿದೆ. ಸೊ ಇದೆಲ್ಲ ಫುಲ್ ಕಲೆಕ್ಷನ್ಸ್ ಇದೆ. ಯಾರಿಗಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ ಅಥವಾ ಶಾಪ್ ಆದರೂ ವಿಸಿಟ್ ಮಾಡ್ಬೋದು. ಶಾಪ್ ಬಂದು ಜಯನಗರ ಬಸ್ ಸ್ಟಾಪ್ ಆಪೋಸಿಟೇ ಇರುತ್ತೆ.
ಇದೆಲ್ಲ ನಿಮಗೆ ವಿಕ್ಟೋರಿಯನ್ ಕಲೆಕ್ಷನ್ಸ್ ಅಂತ. ನೋಡಿ, ಇದರಲ್ಲಿ ಪಿಂಕ್ ಶೇಡ್ ಇದೆ. ಮತ್ತೆ ಅದರಲ್ಲಿ ನಿಮಗೆ ಕಲರ್ಸ್ ಬೇಕು ಅಂದ್ರೆ ಇದರಲ್ಲಿ ರೆಡ್ ಶೇಡ್ ಸಿಗುತ್ತೆ. ಅದರಲ್ಲೇ ಬೇಕು ಅಂದ್ರೆ ಮೇಡಮ್, ನಿಮಗೆ ಗ್ರೀನ್ ಶೇಡ್ ಸಹ ಇದೆ.
ಪ್ಲಸ್ ಇದೆಲ್ಲ 1500 ಇಂದ ಸ್ಟಾರ್ಟ್ ಆಗುತ್ತೆ ಮೇಡಮ್.
ಸೊ ಸ್ಟಾರ್ಟಿಂಗ್ ಪ್ರೈಸ್ ಎಲ್ಲ? ಓಕೆ, 1500.
ಹೌದು. ನೋಡಿ, ಹವಳದ್ದು ಬರುತ್ತೆ ನಿಮಗೆ.
ಹ್ಞೂ ಹ್ಞೂ
ಇದು ಸ್ವಲ್ಪ ನಿಮಗೆ ಹೆವಿ ತರ ಕಾಣಿಸುತ್ತೆ. ರಿಸೆಪ್ಷನ್ಗೆ ಒಂದೊಂದೇ ಯೂಸ್ ಮಾಡಿದ್ರು ಬೇರೆ ನೆಕ್ ಲಾಂಗ್.
ಹೌದು, ಸಿಂಗಲ್ ಹಾಕೊಂಡ್ರು ಫುಲ್ ಗ್ರ್ಯಾಂಡಾಗಿ ಕಾಣಿಸುತ್ತೆ, ಚೆನ್ನಾಗಿದೆ.
ಹೌದು, ಸಿಂಗಲ್ ಹಾಕೊಂಡ್ರು ಓಕೆ. ಹೌದು, ಇದು ವಿಕ್ಟೋರಿಯನ್ ಕಲೆಕ್ಷನ್ಸು.
ಓಕೆ,
ಇದ್ರಲ್ಲಿ ನೋಡಿ, ಟೂ ಕಲರ್ಸ್ ಇದೆ. ಪೀಚ್ ಕಲರ್ ಒಂದಿದೆ, ಡಾರ್ಕ್ ಗ್ರೀನ್ ಒಂದಿದೆ. ಇದರಲ್ಲೂ ಅಷ್ಟೇ ಪಿಂಕ್ ಇದೆ. ನಿಮಗೆ ಕಲರ್ಸ್ ಬೇಕು ಅಂದ್ರೆ ಪೀಚ್ ಕಲರ್ ಸಿಗುತ್ತೆ. ಬೇಕಾ ಇದರಲ್ಲೂ ನಿಮಗೆ ಗ್ರೀನ್, ಡಾರ್ಕ್ ಗ್ರೀನ್ ಸಹ ಸಿಗುತ್ತೆ. ಇದರಲ್ಲೂ ಅಷ್ಟೇ ರೆಡ್ ಇದೆ. ಪ್ಲೇನ್ ವೈಟು, ವೈಟ್ ಕಲರ್ ಮತ್ತೆ ಗೋಲ್ಡನ್ ಶೇಡ್ ಬೇಕು ಅಂದ್ರೂ ಸಹ ಸಿಗುತ್ತೆ.
ಇದೆಲ್ಲ ನೋಡಿ, ಆ್ಯಂಟಿಕ್ ಹಾರ ವಿತ್ ನೆಕ್ಲೆಸ್ ಬಂದ್ಬಿಡುತ್ತೆ. ಸೊ ಇದು ಬಂದು ನಿಮಗೆ 1200ಇಂದ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಡಾಬ್ ಥರನೂ ಯೂಸ್ ಮಾಡ್ಕೋಬೋದು ಮತ್ತು ಲಾಂಗ್ ಹಾರ ಥರನೂ ಯೂಸ್ ಮಾಡ್ಕೋಬೋದು.
ಲಾಂಗ್.
ಇದಕ್ಕೆ ಸೆಟ್ಟಾಗಿ ವಿತ್ ನೆಕ್ಲೆಸ್ ಬರುತ್ತೆ ಆ್ಯಂಡ್ ಇಯರಿಂಗ್ಸ್ ಕೂಡ ಬರುತ್ತೆ. ನೋಡಿ, ಚೆನ್ನಾಗಿದೆ, ಈ ಥರ ಬರುತ್ತೆ. ಸೊ ಸ್ಟಾರ್ಟ್ ಫ್ರಮ್ 1200 ರುಪೀಸು, ಚೆನ್ನಾಗಿದೆ. ಸೊ ಮಕ್ಳಿಗೆ ಇದನ್ನು ಡಾಬ್ ಥರನೂ ಯೂಸ್ ಮಾಡ್ಕೋಬೋದು, ಸಿಂಪಲ್ ಆಗಿ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಇದು ನೋಡಿ, ಇದು ಏನು ಏಡಿ ಸ್ಟೋನ ಏನು ಮೇಡಮ್ ಇದು?
ಮೇಡಮ್, ಇದೆಲ್ಲ ಏಡಿ ಸ್ಟೋನೆ.
ಏಡಿ ಸ್ಟೋನೆ.
ಹೌದು.
ಓಕೆ, ಚೆನ್ನಾಗಿದೆ ನೋಡಿ. ಸೊ ಡಿಸೈನ್ಸ್ ಎಲ್ಲ ಒಂದಕ್ಕಿಂತ
ಪ್ಲಸ್ ಎಲ್ಲದಕ್ಕೂ ಲಾಂಗ್ ಹಾರಮ್ ಆಗಿರ್ಬೋದು, ಶಾರ್ಟ್ ನೆಕ್ಲೆಸ್ ಆಗಿರ್ಬೋದು, ಪ್ಲಸ್ ಇಯರಿಂಗ್ಸ್ ಬಂದೇ ಬರುತ್ತೆ.
ಪ್ಲಸ್ ಇಯರಿಂಗ್ಸ್ ಬಂದೇ ಬರುತ್ತೆ.
ಹೌದು.
ಓಕೆ, ಇವೆಲ್ಲ ನಿಮಗೆ 1200 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ಡಿಸೈನ್ಸ್ ಇನ್ನೂ ತುಂಬ ಇದೆ. ನಿಮಗೆ ಮೂರು ವೆರೈಟಿ ಬೇಕು ಅಂದರೆ ಶಾಪ್ ವಿಸಿಟ್ ಮಾಡಿ ಫ್ರೆಂಡ್ಸ್. ಬೇರೆ ಏನಾದರೂ ಪ್ರೈಸ್ ಬಗ್ಗೆ ಡೌಟ್ಸ್ ಇದ್ದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ಅಥವಾ ಶಾಪ್ಗಾದರೂ ಬಂದು ವಿಸಿಟ್ ಮಾಡಿ. ಜಯನಗರ ಬಸ್ ಸ್ಟಾಪ್ ಹತ್ರನೇ ಶಾಪ್ ಲೊಕೇಟ್ ಆಗಿರುತ್ತೆ ನೋಡಿ. ಅದರಲ್ಲೇ ಸೊ ಇಷ್ಟೆಲ್ಲ ವೆರೈಟೀಸ್ ಇದೆ. ಎಲ್ಲದನ್ನು ತೋರ್ಸೋಕ್ಕಾಗೋದಿಲ್ಲ ಅಂತ ನಾವು ಒಂದೆರಡು ಸ್ಯಾಂಪಲ್ ತೋರಿಸಿದೀವಿ ಅಷ್ಟೇ. ನೋಡಿ, ಇದೆಲ್ಲ ಅದೇನೆ. ಡಿಸೈನ್ಸ್ ಅಂತೂ ತುಂಬಾ ಚೆನ್ನಾಗಿದೆ, ಯೂನಿಕ್ ಕಲೆಕ್ಷನ್ಸು. ಸೊ ಇಲ್ಲೆಲ್ಲ ಡಿಸ್ಪ್ಲೇಗೆ ಇಟ್ಟಿದ್ದಾರೆ. ನೀವು ಶಾಪಿಗೆ ಬಂದರೆ ಎಲ್ಲದು ಪ್ರೈಸಸ್ ಕೂಡ ನೋಡ್ಬೋದು ಆ್ಯಂಡ್ ಡಿಸೈನ್ಸ್ ಕೂಡ ನೋಡ್ಬೋದು. ನೋಡಿ, ಬೀಡ್ಸ್ ಕಲೆಕ್ಷನ್ಸಲ್ಲೂ ಇಷ್ಟು ವೆರೈಟೀಸ್ ಇದೆ. ಸೊ ಇದೆಲ್ಲ ನಿಮಗೆ ಸ್ಟಾರ್ಟಿಂಗ್ 3000ದಿಂದ ಶುರುವಾಗತ್ತಂತೆ. ವಿತ್ ಜುಮ್ಕಾ ಬಂದ್ಬಿಡುತ್ತೆ, ಚೆನ್ನಾಗಿದೆ ನೋಡಿ. ಬಿಗ್ ಜುಮ್ಕಾ ಬರುತ್ತೆ. ಆ್ಯಂಡ್ ಬೀಡ್ಸ್ ನೋಡಿ ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ವಿತ್ ಬೀಡ್ಸು ಆ್ಯಂಡ್ ಪೆಂಡೆಂಟು ಅಷ್ಟೇ, ತುಂಬ ದೊಡ್ಡದಿದೆ ಪೆಂಡೆಂಟು. ನನ್ನ ಕೈ ನೋಡಿ ಇಟ್ಕೊಂಡಿದ್ದೀನಲ್ಲ, ಇಷ್ಟು ಬರುತ್ತೆ. ಸೊ ಇದಕ್ಕೆಲ್ಲ ನಿಮಗೆ 10% ಡಿಸ್ಕೌಂಟ್ ಇರುತ್ತೆ. ಸೊ ಕಲರ್ ಆಪ್ಷನ್ ಕೂಡ ಇದೆ, ವೈಟು, ಗ್ರೀನು ಮತ್ತು 3 ಲೇಯರು, 4 ಲೇಯರು ಇದೆಲ್ಲ ಬೇಕಂದ್ರೂ ಕೂಡ ಸಿಗುತ್ತೆ. ಇಷ್ಟು ವೆರೈಟೀಸ್ ಇದೆ ನೋಡಿ.
5000 ಲಾಸ್ಟ್.
5000 ಲಾಸ್ಟ್, 3000 ಇಂದ ಸ್ಟಾರ್ಟ್ ಆದರೆ ಅಪ್ ಟು ನಿಮಗೆ 5000ವರೆಗೂ ಸಿಗುತ್ತಂತೆ. ಚೆನ್ನಾಗಿದೆ.
ಇದು ಕುಂದನ್ ಟೈಪ್ ಬರುತ್ತೆ, short plus ಜುಮ್ಕಾನು ಬರುತ್ತೆ.
short kundan ಟೈಪು ಸೆಟ್ ಬರುತ್ತಲ್ಲ.
ಹೌದು ಹೌದು.
ಓಕೆ, ಇದು ನೋಡಿ ನೆಕ್ಲೆಸ್ಸು ಬರುತ್ತೆ, ಹಾರನೂ ಬರುತ್ತೆ ವಿತ್ ನೆಕ್ಲೆಸ್ಸು.
ಶಾರ್ಟ್ಗೆ ಬೇರೆ ಪ್ರೈಸು, ಲಾಂಗ್ಗೆ ಬೇರೆ ಪ್ರೈಸ್.
ಓಕೆ, ನೆಕ್ಲೆಸ್ಗೆ ಬೇರೆ ಪ್ರೈಸ್ ಇದೆ ಆ್ಯಂಡ್ ಹಾರಗೆ ಬೇರೆ ಪ್ರೈಸ್ ಇದೆ. ಸೊ ನಿಮ್ಗೆ ಯಾವುದಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ, ಅದರ ಪ್ರೈಸ್ನ ನಿಮಗೆ ಶೇರ್ ಮಾಡ್ತಾರೆ. ಚೆನ್ನಾಗಿದೆ ನೋಡಿ, ಇದು ಈ ಥರ ಬರುತ್ತೆ, ಫುಲ್ ಬೀಡ್ಸ್ ವರ್ಕು ನೋಡಿ, ಫುಲ್ ಬೀಡ್ಸ್ ವರ್ಕು ಆ್ಯಂಡ್ ಜುಮ್ಕಾ ಈ ಟೈಪ್ ಬರುತ್ತೆ, ಚೆನ್ನಾಗಿದೆ.
ಇದು ನೋಡಿ, ಸೇಮ್ ಗೋಲ್ಡ್ ಥರನೇ ಕಾಣಿಸುತ್ತೆ ನಿಮಗೆ. ಗೋಲ್ಡಲ್ಲಿ ಏನು ಡಿಸೈನ್ ಇದೆ, ಸೊ ಅದೇ ಕಾಪಿ ನಿಮಗೆ ಆರ್ಟಿಫಿಷಿಯಲಲ್ಲೂ ಸಿಗುತ್ತೆ. ಇದೆಲ್ಲ ಎಷ್ಟು ವಾರಂಟಿ? 1 ಇಯರಾ?
ಮೇಡಮ್, ಇದೆಲ್ಲ 1 ಇಯರ್ ವ್ಯಾರಂಟಿ.
ಓಕೆ, ಇದೆಲ್ಲ 1 ಇಯರ್ ವಾರಂಟಿ ಆ್ಯಂಡ್ 10% ಡಿಸ್ಕೌಂಟ್ ಇರುತ್ತೆ. ಲಾಂಗ್ ಹಾರ ಮಾತ್ರ ತಗೋತೀವಿ ಅಂದರೆ ಸ್ಟಾರ್ಟ್ಸ್ ಫ್ರಮ್ 1500. ಸೊ ಸೆಟ್ ಬೇಕು ಅಂದರೆ ನಿಮಗೆ 3500 ಆಗುತ್ತೆ. ಒಂದೊಂದಕ್ಕೆ ಒಂದು ಬೇರೆ ಬೇರೆ ಪ್ರೈಸಸ್ ಇದೆ ಫ್ರೆಂಡ್ಸ್. ನೋಡಿ, ಇದೆಲ್ಲ ಅದೇನೆ. ಸೊ ವಿತ್ ನೆಕ್ಲೆಸ್ಸು, ಇಯರಿಂಗ್ಸು, ಲಾಂಗ್ ಹಾರ ಬರುತ್ತೆ. ಬೇಕಾದ್ರೆ ನೀವು ಸಿಂಗಲ್ ಹಾರ ಕೂಡ ತಗೋಬೋದು ಅಥವಾ ಸಪ್ರೇಟ್ ಬರೀ ನೆಕ್ಲೆಸ್ ಬೇಕು ಅಂದ್ರೂ ಕೂಡ ತಗೋಬೋದು. ಬಟ್ ಇಯರಿಂಗ್ಸ್ಗೆ ಸೆಟ್ ಬಂದೇ ಬರುತ್ತೆ, ಸಪ್ರೇಟ್ ಇಯರಿಂಗ್ಸ್ ಕೊಡೋದಿಲ್ಲ. ಇಯರಿಂಗ್ಸು ಸಪ್ರೇಟ್ ಬೇಕು ಅಂದರೆ ಅದು ಬೇರೆನೇ ಇದೆ, ಜುಮ್ಕಾ ಟೈಪ್ ಬರುತ್ತೆ ಅದು ಕೂಡ. ಬಟ್ ಇದರಲ್ಲಿ ಏನು ಸೆಟ್ ಮಾಡಿದ್ದಾರೆ ಇದು ನೀವು ಇಯರಿಂಗ್ಸ್ ತೊಗೊಳ್ಳೇಬೇಕು. ಡಿಸೈನ್ಸು ತುಂಬ ಇದೆ, ಚೆನ್ನಾಗಿದೆ. So starts from 1500 rupees with 10% discount.
ಬಾಪೈತೆ.
ಇದೆಲ್ಲ ನೋಡಿ, ಅಡ್ಡಿಗೆ ಚೈನು 2000ದಿಂದ ಸ್ಟಾರ್ಟ್ ಆಗತ್ತಂತೆ. ಇದು ಕೂಡ 1 ಇಯರ್ ವಾರಂಟಿ ಇದೆ ಆ್ಯಂಡ್ ವಿತ್ 10% ಡಿಸ್ಕೌಂಟು. ಇದು ಬಂದು ನಿಮಗೆ ಈ ಚೈನ್ ಏನಿದೆ ಅದು ಬೇಕಾದರೂ ಬೇರೆದು ತೊಗೋಬೋದು. ಹಾಗೆ ಪೆಂಡೆಂಟು ಅಷ್ಟೇ, ಆ ಚೈನ್ಗೆ ನೀವು ಮ್ಯಾಚ್ ಮಾಡಿ ತೊಗೋಬೋದು. ಆ ಚೈನ್ಸ್ ಕೂಡ ಸಿಗತ್ತೆ. ಪೆಂಡೆಂಟ್ ಕೂಡ ನಿಮಗೆ ಬೇರೆ ಬೇರೆ ಡಿಸೈನಲ್ಲಿ ಸಿಗ್ತಾ ಹೋಗುತ್ತೆ ಫ್ರೆಂಡ್ಸ್. ಪೆಂಡೆಂಟ್ ಬೇರೆ ಬೇರೆ ಪ್ರೈಸಸ್ ಇರುತ್ತೆ ನೋಡಿ. ಬರೀ ಚೈನು 1100, ಪೆಂಡೆಂಟು
ಹೌದು, 2 ಲೇಯರ್ಸ್ ಪೆಂಡೆಂಟ್ 2000 ಮೇಲೆ ಸಿಗುತ್ತೆ.
2000 ಮೇಲೆ. ಓಕೆ, ಚೆನ್ನಾಗಿದೆ. ಸೊ ಇದರಲ್ಲಿ ಇನ್ನೂ ಪೆಂಡೆಂಟು ಡಿಸೈನ್ ಸಿಗ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಲೆಸ್ಸು ಇದೆ, ಡಿಸೈನ್ಸು ಚೆನ್ನಾಗಿದೆ ನೋಡಿ. ಇದೊಂಥರ ಡಿಸೈನು. ಇದು 3150 ರುಪೀಸ್ ಆಗುತ್ತೆ. ನೆಕ್ಲೆಸ್ ಟೈಪ್ ಚೆನ್ನಾಗಿದೆ. ಇದೆಲ್ಲ ನೋಡಿ, ಸಿಲ್ವರ್ ಶೇಡಲ್ಲಿ ಸ್ಟಾರ್ಟಿಂಗ್ 900ಇಂದ ಶುರುವಾಗುತ್ತೆ.
ಹೌದು,
ಓಕೆ, ಇದಕ್ಕೂ ಕೂಡ ವಿತ್ ಇಯರಿಂಗ್ಸ್ ಬರುತ್ತೆ, 10% ಡಿಸ್ಕೌಂಟ್ ಇರುತ್ತೆ. ಡಿಸೈನ್ಸು ತುಂಬ ಇದೆ, ಚೆನ್ನಾಗಿದೆ ನೋಡಿ. ಸೊ ಇದು ಬಂದು 1360 ರುಪೀಸು.
ಇದಕ್ಕೆ ಮೇಡಮ್ ಮಾಂಟಿಕನು ಸಹ ಸಿಗುತ್ತೆ.
ಓಕೆ, ಬೈತಲೆ ಬಟ್ಟು ಮಾಂಟಿಕನೂ ಸಿಗತ್ತೆ ನೋಡಿ. ಇದರಲ್ಲಿ ಬೇರೆ ಕಲರ್ಸ್ ಕೂಡ ಸಿಗುತ್ತೆ ನಿಮಗೆ.
ಇದರಲ್ಲಿ ನಿಮಗೆ ಪಿಂಕ್ ಶೇಡ್ ಮಾತ್ರ ಸಿಗೋದು.
ಪಿಂಕ್ ಶೇಡ್ ಬರುತ್ತೆ.
ಹೌದು, ರೆಗ್ಯುಲರ್ ಆಗಿ ಇದರಲ್ಲಿ ಸಿಲ್ವರ್ ಶೇಡಲ್ಲಿ ಗ್ರೀನು ಮತ್ತೆ ಪೀಚ್ ಕಲರು ಮತ್ತೆ ಪಿಂಕ್ ಕಲರ್.
ಓಕೆ, ಪಿಂಕ್ ಶೇಡ್ ಮಾತ್ರ ಸಿಗತ್ತಂತೆ. ಎಲ್ಲ ಸಿಲ್ವರ್ ಶೇಡು. ಹಾಂ ಹಾಂ, ಎಲ್ಲ ಪೇಸ್ಟಲ್ ಕಲರ್ ಚೆನ್ನಾಗಿದೆ.
ಹೌದು,
ಸೊ ಇದು ಬಂದು 1150 ರುಪೀಸ್. ಇದು 1360 ರುಪೀಸು ವಿತ್ ಇಯರಿಂಗ್ಸು 1360. ಚೆನ್ನಾಗಿದೆ. ಇನ್ನು ತುಂಬ ಕಲೆಕ್ಷನ್ಸ್ ಇದೆ ನೋಡಿ. ಇಲ್ಲೆಲ್ಲ ಡಿಸ್ಪ್ಲೇಗೆ ಇಟ್ಟಿದ್ದಾರೆ. ಇದೆಲ್ಲ ಸಿಲ್ವರ್ ಶೇಡೇನೆ, ಚೆನ್ನಾಗಿದೆ. ಇದು ಬಂದು 2200 ರುಪೀಸು. ಇದು 800, ಚೆನ್ನಾಗಿದೆ ನೋಡಿ. ಇದು 2100. ಸೊ ಇದೆಲ್ಲ ಸಿಂಪಲ್ಲು, ನೀವು ಒಂದು ಸ್ಯಾರಿ ಹಾಕ್ಕೊಂಡು ಮೇಲೆ ಇದೊಂದು ಹಾಕೊಂಡ್ಬಿಟ್ರೆ ಫುಲ್ ಗ್ರ್ಯಾಂಡಾಗಿ ಕಾಣಿಸುತ್ತೆ, ಚೆನ್ನಾಗಿದೆ. 2380 ರುಪೀಸ್ ಇದು. ಇದು ಬಂದು 2550 ರುಪೀಸ್, ಚೆನ್ನಾಗಿದೆ. ಇನ್ನು ತುಂಬ ಕಲೆಕ್ಷನ್ಸ್ ಇದೆ. ಸೊ ಇದೆಲ್ಲ ಅದೇನೆ, ಸ್ಟಾರ್ಟ್ಸ್ ಫ್ರಮ್ 900 ರುಪೀಸ್.
ಇದರಲ್ಲಿ.
ಇದರಲ್ಲಿ ವೈಟು ಸಿಗುತ್ತೆ.
White, red with blue.
ಹೌದು. ಇದು ಇದರಲ್ಲಿ ಈ ಕಲರಲ್ಲಿ ಈಗ ಪೀಚ್ ಕಲರು ಮತ್ತೆ ಪಿಂಕ್ ಕಲರ್ ಸಿಗುತ್ತೆ.
Pink colour, okay. So ಇದೆಲ್ಲ 900ಇಂದ ಸ್ಟಾರ್ಟ್ ಆಗುತ್ತೆ. ಅಪ್ ಟು ಯಾವ ಪ್ರೈಸ್ವರೆಗೂ ಸಿಗ್ಬೋದು?
ಮೇಡಮ್, 325 ಲಾಸ್ಟ್ 3000ವರೆಗೂ ಸಿಗುತ್ತೆ.
3000, ಓಕೆ. ನೋಡಿ, ಸಿಲ್ವರ್ ಶೇಡಲ್ಲಿ ಬ್ರಾಡ್ ಇರೋದು.
ಫುಲ್ ಸೆಟ್ ಸಹ ಬರುತ್ತೆ.
ಆವಾಗಲೇ ಸಿಂಪಲ್ ಇರೋದು ತೋರಿಸಿದ್ವಿ. ಸೊ ಇದು ಸ್ವಲ್ಪ ಬ್ರಾಡ್ ಇರುತ್ತೆ ಆ್ಯಂಡ್ ಲಾಂಗ್ ಇದೆ ವಿತ್ ಇಯರಿಂಗ್ಸು. ಇದೆಲ್ಲ ಸ್ಟಾರ್ಟಿಂಗು?
ಮೇಡಮ್, ಇದು ನಿಮಗೆ ಫುಲ್ ಸೆಟ್ ಬಂದು 5600 ಒಳಗಡೆ ಸಿಗುತ್ತೆ.
ಫುಲ್ ಸೆಟ್ಟು?
ಹೌದು, ಇದೊಂದು ಸೆಟ್ಟು.
ಇದೊಂದು ಸೆಟ್ಟು.
ಹಾಂ, ಇದು ಬೇರೆ ಸೆಟ್ಟು.
ಓಕೆ, ಇದಿಷ್ಟಕ್ಕೆ 5000 ಚೇಂಜ್ ಆಗುತ್ತೆ.
600 ಪ್ಲಸ್ ಇದರಲ್ಲಿ 10% ಡಿಸ್ಕೌಂಟ್ ಸಿಗುತ್ತೆ.
ಓಕೆ. ಓಕೆ, ಇದು?
ಇದು 5450.
5450, ಓಕೆ. ಈ ಥರ ತುಂಬ ಕಲೆಕ್ಷನ್ಸ್ ಇದೆ.
ಪ್ಲಸ್ ಇಯರಿಂಗ್ಸು, ಮಾಂಟಿಕಾ, ನೆಕ್ಲೆಸ್ಸು, ಚೈನು ಎಲ್ಲ ಫುಲ್ ಸೆಟ್ ಇರುತ್ತೆ.
ಎಲ್ಲ ಬರುತ್ತೆ. ಹಾಂ ಹಾಂ ಓಕೆ.
ಪ್ಲಸ್ ಇದರಲ್ಲೂ 10% ಡಿಸ್ಕೌಂಟ್ ಇರುತ್ತೆ.
ಓಕೆ, ಇದರಲ್ಲಿ ಇನ್ನೂ ಕಲೆಕ್ಷನ್ಸ್ ಇದೆ. ಸೊ ನೋಡಿ, ಇದೆಲ್ಲ ಅದೇನೆ. ನೋಡಿ, ಇಲ್ಲೆಲ್ಲ ಫುಲ್ ಇದೆ. ಸ್ಯಾಂಪಲ್ಗೆ ಒಂದು ಎರಡೆರಡು ತೋರಿಸ್ತಾ ಇದೀವಿ.
ಅದರಲ್ಲಿ ಪೀಚ್ ಕಲರ್, ಪಿಂಕ್ ಕಲರ್ ಸಿಗುತ್ತೆ.
ಪೀಚ್ ಕಲರ್ ನೋಡಿ, ಇದೆಲ್ಲ ಅದೇ. ನೋಡಿ, ಇದೆಲ್ಲ ಅದೇನೆ. ಚೆನ್ನಾಗಿದೆ. ನೋಡಿ, ಈ ಥರ ಡಿಸೈನಲ್ಲೂ ಸಿಗುತ್ತೆ ಗ್ರೀನ್ ಸ್ಟೋನಲ್ಲಿ ವಿತ್ ಇಯರಿಂಗ್ಸು. ಇದಕ್ಕೂ ಮಾಟಿ ಇದೆಯಾ ಮೇಡಮ್?
ಹಾಂ ಮೇಡಮ್, ಇದು ನೋಡಿ, ಇಯರಿಂಗ್ಸ್ ಭಾಳ ಚೆನ್ನಾಗೈತೆ.
ಹ್ಞೂ ಹ್ಞೂ ಇದಕ್ಕೂ ಮಾಟಿ ಇದೆಯಂತೆ ವಿತ್ ಇಯರಿಂಗ್ಸ್. ಚೆನ್ನಾಗಿದೆ. ಇದು ಕೂಡ 5000 ಚೇಂಜಾ?
ಹೌದು ಮೇಡಮ್.
ಓಕೆ, ಚೆನ್ನಾಗಿದೆ. ಇದು ಕೂಡ 1 ಇಯರ್ ವಾರಂಟಿ. ಸ್ಟೋನ್ ಏನಾದರೂ 1 ಇಯರ್ ಒಳಗಡೆ ಬಿದ್ದೋದ್ರೆ ನಿಮಗೆ ಸ್ಟೋನ್ನ ಹಾಕ್ಕೊಡ್ತಾರೆ.
ಇಯರಿಂಗ್ಸ್ ಸ್ವಲ್ಪ ಬ್ರಾಡ್ ಆಗಿದೆ.
ಹೌದು, ಇಯರಿಂಗ್ಸು ತುಂಬಾ ಚೆನ್ನಾಗಿದೆ. ಸೊ ಫಂಕ್ಷನ್ಗೆಲ್ಲ ಇದನ್ನು ವೇರ್ ಮಾಡಿದ್ರೆ ಸಖತ್ತಾಗಿ ಕಾಣಿಸುತ್ತೆ friends. Heavy work and grand look ಕೊಡುತ್ತೆ.
ಜಸ್ಟ್ ಇದಕ್ಕೆ ಸಿಂಪಲ್ ಒಂದು ಚೋಕರ್ ತರ ಹಾಕಿದ್ರೂ ಇದಕ್ಕೆ ಮ್ಯಾಚ್ ಆಗುತ್ತೆ ಇದು.
ಚೆನ್ನಾಗಿ ಕಾಣಿಸುತ್ತೆ. ಹೌದು. ಹೌದು, ಸಿಂಪಲಾಗಿ ಒಂದು ಚೋಕರ್ ಹಾಕಿದ್ರು ನೋಡಿ ಇಲ್ಲಿದೆ ಅಲ್ಲ. ಸೊ ಈ ಥರದ್ದು ನೀವು ವೇರ್ ಮಾಡಿ ಲಾಂಗ್ ಹಾರ ಆ್ಯಂಡ್ ಈ ಇಯರಿಂಗ್ಸು.
ಗ್ರೀನ್ ಇದಕ್ಕೊಂದು ಮ್ಯಾಚ್ ಮಾಡಿ.
ಕಲರ್ ಆಪ್ಷನ್ ಇದೆ, ಮ್ಯಾಚ್ ಮಾಡಿಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ಇದೆಲ್ಲ ನೋಡಿ Victorian collections. So full set ಬೇಕು ಅಂದರೆ ನಿಮಗೆ 6000 ಆಗುತ್ತೆ. ಇದು ಬೇರೆ ಸಪ್ರೇಟ್ ಇದೆ ಪ್ರೈಸು, ಇದು ಬೇರೆ ಸಪ್ರೇಟ್ ಇದೆ. ಬಟ್ ನೀವು ಸೆಟ್ ತೊಗೊಂಡ್ರೆ 6000 ಆಗುತ್ತೆ. 6000 ಒಳಗಡೆ ಆಗುತ್ತೆ, ಯಾಕೆಂದರೆ ವಿತ್ 10% ಡಿಸ್ಕೌಂಟ್ ಇರೋದ್ರಿಂದ. ಕಲರ್ ಆಪ್ಷನ್ಸ್ ಇದೆ ಸ್ಟೋನಲ್ಲಿ. ಇಷ್ಟು ಕಲೆಕ್ಷನ್ಸ್ ಇದೆ ನೋಡಿ, ಚೆನ್ನಾಗಿದೆ. ಇದು ಸಿಂಪಲ್ ಇದೆ. ಇದಕ್ಕಿಂತ ಹೆವಿ ಬೇಕು ಅಂದರೆ ಈ ಟೈಪಲ್ಲಿ ಸಿಗತ್ತೆ.
ಇದರಲ್ಲಿ ಹಲೋ ಅಣ್ಣ, ಇದು ಲಾಂಗ್ ಹಾರಮ್, ಇದು ವಿಕ್ಟೋರಿಯನ್ ಕಲೆಕ್ಷನ್ ಇದೆಯಲ್ಲ, ಅದು ಪ್ರೈಸ್
ಚೆನ್ನಾಗಿದೆ ನೋಡಿ. ಇದೆಲ್ಲ ಸ್ವಲ್ಪ ಹೆವಿ ಇದೆ. ನಿಮಗೆ ಹೆವಿ ವರ್ಕ್ ಬೇಕು ಅಂದರೆ ಇದು ತಗೋಬೇಕು.
ಅದು ಮೆನ್ಷನ್ ಮಾಡೋದ ಬೇಡವಾ ವಿಡಿಯೋಗೆ?
ಕಲೆಕ್ಷನ್ಸ್ ಭಾಳ ಇದ್ದಾವೆ.
ಅಂದ್ರೆ ಅಣ್ಣ, ಇವಾಗ ಮಾಮೂಲಿ ಸಿಂಪಲ್ 6000 ಒಳಗಡೆ ಅಂದ್ರೆ ನೆಕ್ ಪೀಸ್ ಮತ್ತೆ ಶಾರ್ಟ್ ಸಿಗುತ್ತೆ. ಅದು ವಿಕ್ಟೋರಿಯನ್ ಕಲೆಕ್ಷನ್ 7000 ಮೇಲಿದೆಯಲ್ಲ, ಬರೀ ಶಾರ್ಟ್, ಅದಕ್ಕೆ ಅದು ಮೆನ್ಷನ್ ಮಾಡುವ ಇಲ್ಲ ಸುಮ್ಮನೆ ತೋರ್ಸೋದ?
ಅಡ್ಜಸ್ಟ್ಮೆಂಟ್ ಇದೆ ಬೇಕಾದ್ರೆ ನೀವು.
ಹಾ, ಸರಿ ಅಣ್ಣ, ನಂಗೆ ಫೋಟೋ ಕಳಿಸಿ.
ನೋಡಿ, ಮೇಲೆಲ್ಲ ಡಿಸ್ಪ್ಲೇಗೆ ಇಟ್ಟಿದ್ದಾರೆ. ಅದೆಲ್ಲ ವಿಕ್ಟೋರಿಯನ್ ಕಲೆಕ್ಷನ್ಸು, ಹೆವಿ ವರ್ಕ್ ಇರುವಂಥದ್ದು. ಅದರಲ್ಲಿ ಇನ್ನೂ ಸಿಂಪಲ್ ಬೇಕು ಅಂದರೆ ಸೊ ಈ ಟೈಪಲ್ಲಿ ತೊಗೋಬೋದು. ನೋಡಿ, ಇದು ಅಷ್ಟೇ, ಡಿಸೈನ್ಸ್ ಎಲ್ಲ ಚೆನ್ನಾಗಿದೆ ಫ್ರೆಂಡ್ಸ್, ಸಖತ್ತಾಗಿದೆ. ಈ ಟೈಪ್ ಬರುತ್ತೆ ವಿತ್ ಇಯರಿಂಗ್ಸು. ನೀವು ಸೆಟ್ ಬೇಕಾದರೂ ತೊಗೋಬೋದು ಅಥವಾ ಸಿಂಗಲ್ ನೆಕ್ಲೆಸ್ ಬೇಕು ಅಂದರೂ ಕೂಡ ತೊಗೋಬೋದು. ಚೆನ್ನಾಗಿದೆ. ಸೊ ಡಿಸೈನ್ಸ್ ಎಲ್ಲ ಸಖತ್ತಾಗಿದೆ. ಇದೆಲ್ಲ ರಿಸೆಪ್ಷನ್ಗೆ ಯೂಸ್ ಮಾಡ್ಕೋಬೋದು. ನೋಡಿ, ಹೆವಿ ವರ್ಕ್ ಇದೆ, ವಿತ್ ಪರ್ಲ್ಸ್ ಇದೆ. ನೋಡಿ, ಇದೆಲ್ಲ ಹೆವಿ ವರ್ಕ್ ಇರುವಂಥದ್ದು, ತುಂಬಾ ಚೆನ್ನಾಗಿದೆ. ಸೊ ಇದ್ರ ಬಗ್ಗೆ ಏನಾದ್ರು ಪ್ರೈಸಸ್ ನಿಮಗೆ ಬೇಕು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿದ್ರೆ ಅವ್ರು ನಿಮಗೆ ಪ್ರೈಸಸ್ನ ಶೇರ್ ಮಾಡ್ತಾರೆ ಫ್ರೆಂಡ್ಸ್ ವಾಟ್ಸಪ್ಪಲ್ಲಿ.
ಇದಿದೆಯಾ ಇನ್ನೊಂದು? ನೋಡಿ ರಾಜಿ, ಇದು ಚೆನ್ನಾಗಿದೆ.
ಸ್ಯಾಂಪಲ್ಗೆ ಒಂದೆರಡು ತೋರಿಸ್ತಾ ಇದೀವಿ ಅಷ್ಟೇ. ಇನ್ನು ಇದು ನೆಕ್ಸ್ಟ್ ಡಿಸೈನ್ ನೋಡಿ, ಚೆನ್ನಾಗಿದೆ. ಇದರಲ್ಲೇ ಕಲರ್ ಆಪ್ಷನ್ ಇದೆ. ಇದು ಗ್ರೀನ್ ಪರ್ಲ್ಸ್ ಇರೋದು ಆ್ಯಂಡ್ ಇದು ಬಂದು ವೈಟ್ ಮತ್ತು ರೆಡ್, ಚೆನ್ನಾಗಿದೆ ನೋಡಿ.
ರೆಡ್ ಮತ್ತೆ ಗ್ರೀನ್. ಇದು ಚೆನ್ನಾಗಿದೆ.
ಇದು ನೋಡಿ, ಆ್ಯಂಟಿಕ್ಕು ಟೆಂಪಲ್ ಜ್ಯುವೆಲ್ರಿ. ಇದು ಕೂಡ 1 ಇಯರ್ ವಾರಂಟಿ ಇರುತ್ತೆ friends, with 10% discount, full set. So with jhumka, short necklace and long ಹಾರ ಬರುತ್ತೆ. ಡಿಸೈನ್ಸ್ ಭಾಳ ಇದೆ ಫ್ರೆಂಡ್ಸ್, ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ ನೋಡಿ. ನಿಮಗೆ ಯಾವುದಾದ್ರೂ ಇಷ್ಟ ಆದರೆ ಸ್ಕ್ರೀನ್ ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ, ಅದು ಏನು ಪ್ರೈಸ್ ಇದೆ ಅವರು ನಿಮಗೆ ವಾಟ್ಸಪ್ಪಲ್ಲಿ ಶೇರ್ ಮಾಡ್ತಾರೆ. ಚೆನ್ನಾಗಿದೆ ನೋಡಿ, ಇದೆಲ್ಲ ಟೆಂಪಲ್ ಜ್ಯುವೆಲ್ರಿ ಆ್ಯಂಟಿಕಲ್ ಸಿಗುತ್ತೆ ವಿತ್ ಇಯರಿಂಗ್ಸ್, ಚೆನ್ನಾಗಿದೆ.
ಲಕ್ಷ್ಮಿ ಡಿಸೈನ್ ಬರುತ್ತೆ.
ಲಕ್ಷ್ಮಿ ಡಿಸೈನ್ ಇದೆ,
ನನಗಂತೂ
ಈ ಥರ ಬರುತ್ತೆ ನೋಡಿ, ಚೆನ್ನಾಗಿದೆ.
ಮ್ಯಾಂಗೋ ಡಿಸೈನ್ ಇದು ಬಹಳ
ಆ್ಯಂಡ್ ಇದು ನೋಡಿ, ಇದು ಸಖತ್ತಾಗಿದೆ.
ಇಲ್ಲ, ಬಹಳ ದೊಡ್ಡದಾಗಿದೆ. ಮಧ್ಯದಲ್ಲಿಂದಾನೆ ಬಿಟ್ಟು
ಇದು ಹೆವಿ ವರ್ಕ್ ಇದೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ. ಫುಲ್ ಸೆಟ್ ಇದು. ಈಗ ಎಲ್ಲ ತೋರಿಸ್ತಾ ಇರೋದು ಫುಲ್ ಸೆಟ್ಟು. ಸೆಟ್ಟೇ ತೊಗೋಬೇಕಲ್ಲ ಮೇಡಮ್ ಇದು?
ಇಲ್ಲ, ಅದು ಬೇಕಾದ್ರೆ ಶಾರ್ಟ್ ಬೇಕಾದ್ರೂ ಕೊಡ್ತೀವಿ.
ಬೇಕಂದ್ರೆ ಶಾರ್ಟು ಕೊಡ್ತೀರಾ, ಇಲ್ಲ ಸೆಟ್ ಬೇಕಂದ್ರೂ ತೊಗೋಬೋದು, ಅಥವಾ ಲಾಂಗ್ ಹಾರ ಬೇಕು ಅಂದ್ರೂ ಕೂಡ ತೊಗೋಬೋದು. ಚೆನ್ನಾಗಿದೆ. ಇದು ಕೂಡ ಎಲ್ಲವುದು 1 ಇಯರ್ ವಾರಂಟಿ ಇರುತ್ತೆ. ಇದು ನೋಡಿ, ಫುಲ್ ಹೆವಿ ವರ್ಕು,
ಇವಾಗ ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಕಾಣುತ್ತೆ ಈಗ ಚೆನ್ನಾಗಿ ಕಾಣೋದು.
ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಹೆವಿ ವರ್ಕ್ ಇದೆ ಅಂತ.
ಅದೇನೋ ಜರ್ಕನ್ ಐತಿದೆ ಹಾಕೊಂಡು
ಸೊ ರಿಸೆಪ್ಷನ್ಗೆಲ್ಲ ಯೂಸ್ ಮಾಡ್ಕೋಬೋದು, ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ
ಪಿಂಕ್ ಒಂದು ಖಾಲಿ ಆಯ್ತು, ತಂದು ಕೊಟ್ಟಿಲ್ಲ ಅವ್ರು. ನಿನ್ನೆನೇ ಹೇಳ್ದೆ ಬರತ್ತಳ್ಳಿ.
ನೋಡಿ. ಫುಲ್ ಈ ಥರ ಹೆವಿ ವರ್ಕ್ ಬರುತ್ತೆ. ಆ್ಯಂಡ್ ಪೆಂಡೆಂಟ್ ಹತ್ರ ನಿಮಗೆ ಕೆಳಗಡೆ ಲಕ್ಷ್ಮಿ ಡಿಸೈನ್ ಮಾಡಿದ್ದಾರೆ. ಫುಲ್ ಬೀಡ್ಸ್ ವರ್ಕು, ಬಟ್ ಇದೆಲ್ಲ ಪರ್ಲ್ಸ್ ಅಲ್ಲ, ಬಟ್ ಗ್ಯಾರಂಟಿ ಗೋಲ್ಡಲ್ಲಿ ಮಾಡಿರುವಂಥದ್ದು.
ಗೋಲ್ಡ್ ಬಾಲ್ಸ್ ತರ ಬರುತ್ತೆ.
Okay, gold balls, guarantee gold ಬಾಲ್ಸಲ್ಲಿ ಮಾಡಿರುವಂಥದ್ದು, ತುಂಬಾ ಚೆನ್ನಾಗಿದೆ. ಇದರಲ್ಲಿ ಒಂದು 4-5 ವೆರೈಟಿ ಡಿಸೈನ್ ಸಿಗುತ್ತಲ್ಲ?
ಮೇಡಮ್, ಇದರಲ್ಲಿ ನಿಮಗೆ ಪರ್ಲ್ದೊಂದು ತೋರಿಸ್ತೀನಿ. ಫುಲ್ ಸೆಟ್ ಇದೆ.
ಓಕೆ, ಹಾಂ ಹಾಂ ಹಾಂ.
ಇದು ಮಧ್ಯ ಬೆರಳು ದೊಡ್ಡದಾಗಿದೆ, ಇದು ಚಿಕ್ಕ.
ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಅದರಲ್ಲಿ ಟೂ ಟೈಪ್ ಇದೆ ಅಂತ ಹೇಳಿ. ಇದು Peacock design, ಇದು ಲಕ್ಷ್ಮಿ ಡಿಸೈನ್.
Two type. ಲಕ್ಷ್ಮಿ ಡಿಸೈನ್ ಇದು. ಓಕೆ, ಸೂಪರ್ ಆಗಿದೆ ಕಲೆಕ್ಷನ್ಸು. ಆ್ಯಂಡ್ ಇಲ್ಲಿ ನೋಡಿ, ಗ್ರೀನ್ ಬೀಡ್ಸ್ ಇರುವಂಥದ್ದು.
ಜಸ್ಟ್ ಚೋಕರ್ ಥರ ಇದೆ.
ಜಸ್ಟ್ ಚೋಕರ್ ಟೈಪ್ ಅಷ್ಟೇ. ವಿತ್ ಇಯರಿಂಗ್ಸ್ ಇದೆಯಾ ಅದಕ್ಕೆ?
ಹೌದು ಮೇಡಮ್, ಸ್ಮಾಲ್ ಇಯರಿಂಗ್ಸ್ ಸಹ ಬರುತ್ತೆ.
ಓಕೆ, ಸ್ಮಾಲ್ ಇಯರಿಂಗ್ಸ್ ಇದೆ ಅದಕ್ಕೆ. ನೋಡಿ, ಈ ಥರ ಬರುತ್ತೆ.
ಎಷ್ಟು ಜನ ಕೇಳ್ತಾರೆ ಅಂತ.
ಚೆನ್ನಾಗಿದೆ ನೋಡಿ, ಸಖತ್ತಾಗಿದೆ.
ಕೇಳ್ಬಿಟ್ಟು ಕೊನೆಗೆ.
ಸೊ ಫುಲ್ ಕಲೆಕ್ಷನ್ಸ್ ಇದೆ. ಡಿಸೈನ್ಸು ಬೇರೆ ಬೇರೆ ಇದೆ, ಹಾಗೆ ಪ್ರೈಸಸ್ಸು ಬೇರೆ ಬೇರೆ ಇದೆ. ಯಾವುದಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ ಫ್ರೆಂಡ್ಸ್.
Full set.
Full set. ಅವಾಗಲೇ ಗೋಲ್ಡ್ ಬಾಲ್ಸಲ್ಲಿ ನೆಕ್ಲೆಸ್ ತೋರಿಸಿದ್ನಲ್ಲ, ಅಂದರೆ ಸೆಟ್ ನೆಕ್ಲೆಸ್ಸು ಆ್ಯಂಡ್ ಲಾಂಗ್ ಹಾರ ವಿತ್ ಇಯರಿಂಗ್ಸ್ ಬರುತ್ತಲ್ಲ, ಸೊ ಅದರಲ್ಲೇ ನಿಮಗೆ ವೈಟ್ ಪರ್ಲ್ಸಲ್ಲಿ ಕೂಡ ಮಾಡಿದ್ದಾರೆ ನೋಡಿ. ಈ ಥರ ಸೆಟ್ ಬಂದ್ಬಿಡುತ್ತೆ. ಬೈತಲೆ ಬಟ್ಟು ಇದು, ಕೈದು ವಂಕಿನ ಇದು. ಇದರಲ್ಲಿ ನೋಡಿ, ವೈಟ್ ಪರ್ಲ್ಸಲ್ಲಿ ಇದೆಲ್ಲ ತೋಳ್ ಬಂದು, ಇಯರಿಂಗ್ಸು, ಲಾಂಗ್ ಹಾರ, ಶಾರ್ಟ್ ನೆಕ್ಲೆಸ್ಸು, ಬೈತಲೆ ಬಟ್ಟು ಆ್ಯಂಡ್ ಡಾಬ್ ಕೂಡ ಬರುತ್ತೆ ಇದರಲ್ಲಿ. ಇದು ಫುಲ್ ಸೆಟ್ಟು ಫ್ರೆಂಡ್ಸ್. ಸೊ ಇದು ಪ್ರೈಸ್ ಬೇಕು ಅಂದರೆ ನೀವು ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ. ಏನು ಪ್ರೈಸ್ ಇದೆ ಅವ್ರು ನಿಮಗೆ ಶೇರ್ ಮಾಡ್ತಾರೆ. ಡಿಸೈನ್ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ, ವೈಟ್ ಪರ್ಲ್ಸಲ್ಲಿ ಸಖತ್ತಾಗಿ ಮಾಡಿದ್ದಾರೆ. ಸೊ ಡಿಸೈನ್ಸ್ ಎಲ್ಲ ಸಖತ್ತಾಗಿದೆ. ಇದು ಬಾಲ್ಸ್, ಗೋಲ್ಡ್ ಬಾಲ್ಸ್. ಇದು ಕೂಡ ತುಂಬಾ ಚೆನ್ನಾಗಿದೆ. ಇದರಲ್ಲಿ ಇನ್ನೂ ನಿಮ್ಗೊಂದು ನಾಲ್ಕು ವೆರೈಟಿ ಸಿಗತ್ತೆ.